ಮೂಲಭೂತ ವ್ಯವಸ್ಥೆಗಳಲ್ಲಿ ಒಂದಾಗಿರ್ತಕ್ಕಂಥ ಒಂದು ಕುಡಿಯುವ ನೀರು ಇವತ್ತು ಯಾವ ರೀತಿ ಕುಲುಷಿತಗೊಂಡು ಇಡೀ ಇವತ್ತು ಹಲವಾರು ದುಷ್ಪರಿಣಾಮಗಳನ್ನು ಮನುಕುಲದ ಮೇಲೆ ಮತ್ತು ಪಶು ಪಕ್ಷಿಗಳು ಮತ್ತು ಪ್ರಾಣಿಗಳ ಮೇಲೆ ಇವತ್ತು ಯಾವ ರೀತಿ ತೊಂದರೆ ಆಗ್ತಾ ಇದೆ ಎಂಬುದರ ಬಗ್ಗೆ ಈಗಾಗಲೇ ನಮ್ಮ ಏನು ಪಕ್ಕದ ಕ್ಷೇತ್ರದ ತುಮಕೂರು ಈ ಗ್ರಾಮಾಂತರ ಪ್ರದೇಶದ ವಸಂತನರಸಾಪುರ ಏನೋ ಒಂದು ಇಂಡಸ್ಟ್ರಿಯಲ್ ಏರಿಯಾದಿಂದ ಹಲವಾರು ಫ್ಯಾಕ್ಟ್ರಿಗಳಿಂದ ಬಿಡ್ತಕ್ಕಂಥ ಒಂದು ಏನು ತ್ಯಾಜ್ಯವನ್ನು, ಕೆಮಿಕಲ್ ತ್ಯಾಜ್ಯವನ್ನು ಇವತ್ತು ನಮ್ಮ ಭಾಗದ ಕೆರೆಗಳಿಗೆ ಇವತ್ತು ಅದನ್ನು ಬಿಡೋದ್ರ ಮುಖಾಂತರ ಆ ಕೆರೆಗಳಲ್ಲಿರ್ತಕ್ಕಂಥ ಎಲ್ಲ ಇವತ್ತು ಜೀವಜಲ ಮತ್ತು ಜಲಚರ ಪ್ರಾಣಿಗಳು ಇವತ್ತು ಮೃತಪಟ್ಟಿರ್ತಕ್ಕಂಥದ್ದು. ಈಗಾಗಲೇ ಆ ಒಂದು ವಿಡಿಯೋವನ್ನು ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಈಗಾಗಲೇ ಕಳಿಸಿದೆ. ಇವತ್ತು ಅಲ್ಲಿ ಸುಮಾರು ಆ ಒಂದು ನೆಲಾಳಿನಲ್ಲಿರ್ತಕ್ಕಂಥ ಕೆರೆನಲ್ಲಿರ್ತಕ್ಕಂಥ ಎಲ್ಲ ಮೀನುಗಳು ಇವತ್ತು ಮೃತಪಟ್ಟಿರ್ತಕ್ಕಂಥದ್ದು. ಮತ್ತು ತದನಂತರ ಈಗಾಗಲೇ ಇವಾಗ ಮೂರು ದಿನಗಳಿಂದ ಸುರಿದಂಥ ಮಳೆಯಲ್ಲಿ ಇವತ್ತು ಆ ನೆಲಾಳು ಕೆರೆ ಇವತ್ತು ತುಂಬಿ ಕೋಡಿ ಹೋಗಿ ನಮ್ಮ ಏನು ಆ ಉಂಜನಾಳ್ ಹತ್ರ ಆ ಕೆರೆಯ ನೀರು ಇಡೀ ಕಳ್ಳಂಬೆಳ್ಳ ಕೆರೆಗೆ ಮತ್ತು ನಮ್ಮ ಏನು ಮದಲೂರು ಕೆರೆಗೆ ಮತ್ತು ಆ ಮದಲೂರಿನ ಹದಿಮೂರು ಕೆರೆಗಳಿಗೆ ಮತ್ತು ಸಿರಾ ಮತ್ತು ಕುಡಿಯುವ ನೀರಿನ ಒಂದು ದೊಡ್ಡ ಕೆರೆಗೆ ಬರ್ತಕ್ಕಂಥ ಎಲ್ಲ ಕೆರೆಗಳಿಗೂ ಕೂಡ ಇವತ್ತು ಈ ಒಂದು ವಿಷ ಈ ಹರಡ್ತಾ ಇದ್ದು, ಈ ನೀರನ್ನು ಇವತ್ತು ಕುಡಿಯೋದಕ್ಕೆ ಯಾವುದೇ ಕಾರಣಕ್ಕೂ ಯೋಗ್ಯವಾಗಿಲ್ದರೆ ಅದನ್ನು ಸಂಸ್ಕರಣೆ ಮಾಡಿ ಕುಡಿತಕ್ಕಂಥ ಮಟ್ಟಲ್ಲಿ ನಮ್ಮ ಎಲ್ಲ ಇವತ್ತು ರೈತ ಮುಖಂಡರುಗಳು ಅದ್ರ ಬಗ್ಗೆ ಗಮನವನ್ನು ಹರಿಸ್ಬೇಕಾಗ್ತೈತಿ. ಯಾಕೆಂದರೆ ಈಗಾಗಲೇ ನಾವು ನದಿ ನೀರು ಅಂದ ತಕ್ಷಣ ಇದು ಭಾಳ ವಿಶೇಷವಾಗಿರ್ತೈತೆ ಅಂತ ಹೇಳ್ಬಿಟ್ಟು ಎಲ್ಲ ಇವತ್ತು ನಮ್ಮ ರೈತರು ನೇರವಾಗಿ ದನಗಳಿಗೆ ನೀರನ್ನು ಕುಡಿಸ್ತಕ್ಕಂಥದ್ದು ಮತ್ತು ನಮ್ಮ ರೈತರುಗಳು ಕುಡಿತಕ್ಕಂಥದ್ದು ಇವೆಲ್ಲವೂ ಕೂಡ ನಾವಿವತ್ತು ಹಿಂದಿನಿಂದ ನಾವು ನೋಡ್ಕೊಂಬಂದಿರ್ತಕ್ಕಂಥದ್ದು. ಆದರೆ ಇವತ್ತಿನ ದಿನಗಳಲ್ಲಿ ಈ ಒಂದು ಮಳೆ ನೀರು ಮತ್ತು ಏನು ಆ ಭಾಗದಿಂದ ಬರ್ತಕ್ಕಂಥ ಹೇಮಾವತಿ ನೀರು ನಿಜ ಕೂಡ ಯೋಗ್ಯವಾಗಿಲ್ದಲೆ ಈ ಒಂದು ಕೆಮಿಕಲ್ ನೀರು ತ್ಯಾಜ್ಯ ಮಿಶ್ರಿತ ಆಗಿರ್ತಕ್ಕಂಥದ್ರ ಬಗ್ಗೆ ಕೂಡಲೇ ನಮ್ಮ ಈ ಭಾಗದ ಶಾಸಕರು ಎಚ್ಚೆತ್ಕೋಬೇಕಾಗ್ತೈತಿ. ಏಕೆಂದರೆ ಈಗಾಗಲೇ ಸಾಕಷ್ಟು ಅಲ್ಲಿನ ಪ್ರಾಣಿ ಪಕ್ಷಿಗಳು ಇಲ್ಲಿ ಮೀನುಗಳು ಮೃತಪಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಅದೇ ನೀರು ಇವತ್ತು ಆ ಕೆರೆಯ ನೀರು ಕೋಡಿ ಹೋಗಿ ಇವತ್ತು ನಮ್ಮ ಎಲ್ಲ ಕೆರೆಗಳು ಸಿರಾ ತಾಲೂಕಿನ ಕೆರೆಗಳಿಗೆ ಇವತ್ತು ಬರೋದ್ರಿಂದ ಈ ಕೆರೆಗಳಲ್ಲಿ ಸಾಕಷ್ಟು ಇವತ್ತು ನಮ್ಮ ಜೀವನಾಧಾರನೇ ಇವತ್ತು ಕೆರೆಗಳು. ಆ ಕೆರೆಯಲ್ಲಿ ನಮ್ಮ ಎಲ್ಲ ರೈತರ ಕುರಿ ಮೇಕೆ ಇವತ್ತು ದನಗಳು ಇವತ್ತು ನೀರನ್ನು ಕುಡಿಸ್ತಕ್ಕಂಥದ್ದು. ಮತ್ತು ನಮ್ಮ ಸಿರಾ ಕೆರೆಗೆ ಬಂದಂತಹ ನೀರನ್ನು ನಮ್ಮ ಸಿರಾ ಪಟ್ಟಣದ ನಾಗರಿಕರು ಕೂಡ ಕುಡಿತಕ್ಕಂಥದ್ದು. ಇಂತಹ ಒಂದು ಹಿನ್ನೆಲೆಯಲ್ಲೇ ಇರತಕ್ಕಂಥ ಈ ನೀರನ್ನು ಇವತ್ತು ಶುದ್ಧವಾಗಿಲ್ದಲೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನು ಕೂಡಲೇ ಕೂಡ ಶಾಕ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಅಲ್ಲಿ ಏನು ಆ ಕೆಮಿಕಲ್ ತ್ಯಾಜ್ಯವನ್ನು ಕೆರೆಗಳಿಗೆ ಬಿಡ್ತಾ ಇರತಕ್ಕಂಥ ಟ್ಯಾಂಕರ್ಗಳ ಮುಖಾಂತರ ಕೆರೆಗಳಿಗೆ ಬಿಡ್ತಾ ಇರತಕ್ಕಂಥ ಕಂಪನಿಗಳ ವಿರುದ್ಧ ಕೂಡಲೇ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳಬೇಕು. ಆ ಒಂದು ಪರಿಸರ ಮಾಲಿನ್ಯ ಮತ್ತು ವಾಯು ಮಾಲಿನ್ಯ ಇಲಾಖೆಗೆ ಕೂಡಲೇ ಸಂಬಂಧಪಟ್ಟಂತಹ ಇದರ ಬಗ್ಗೆ ತನಿಖೆಯನ್ನು ಮಾಡೋದಕ್ಕೆ ಆದೇಶವನ್ನು ಮಾಡೋದ್ರ ಮುಖಾಂತರ ಮತ್ತು ಈಗಾಗಲೇ ಆ ಭಾಗದಲ್ಲಿ ನೆಲಾಳ್ ಕೆರೆಗೆ ಇವತ್ತು ಆ ಒಂದು ಕೆಮಿಕಲ್ ತ್ಯಾಜ್ಯವನ್ನು ಬಿಟ್ಟಂತಹ ಸಂದರ್ಭದಲ್ಲಿ ಅಲ್ಲಿ ಮೀನುಗಳ ಒಂದು ಏನು ಆ ಮರಣ ಹೋಮ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಿನ ಆ ಭಾಗದ ಶಾಸಕರಾಗಿರ್ತಕ್ಕಂಥ ಸುರೇಶ್ ಗೌಡ್ರವರು ಕೂಡಲೇ ಆ ಒಂದು ಕೋರಾ ಸ್ಟೇಷನ್ಗೆ ಒಂದು ಕಂಪ್ಲೇಂಟನ್ನು ಕೊಡೋದ್ರ ಮುಖಾಂತರ ಆ ಒಂದು ಟ್ಯಾಂಕರ್ ಮಾಲೀಕರನ್ನ ಮತ್ತು ಆ ಕಂಪನಿ ವಿರುದ್ಧ ಇವತ್ತು ಕಂಪ್ಲೇಂಟನ್ನು ಮಾಡಿ ನಿರ್ದಾಕ್ಷಿಣ್ಯವಾಗಿ ಅವರ ವಿರುದ್ಧ ಎಫ್ ಐ ಆರನ್ನು ಹಾಕಿಸಿ ಆ ಒಂದು ಏನು ಆ ವಾಯು ಮಾಲಿನ್ಯ ಇಲಾಖೆಯ ನೀತಿ ನಿಯಮಗಳಿಗೆ ಬದ್ಧವಾಗಿ ಆ ಒಂದು ತ್ಯಾಜ್ಯಗಳನ್ನು ಯಾವ ರೀತಿ ಇವತ್ತು ವಿಲೇವಾರಿ ಮಾಡಬೇಕು ಎಂಬುದರ ಬಗ್ಗೆ ಗಮನವನ್ನು ಹರಿಸ್ತಲೆ ಮತ್ತು ಯಾವ ರೀತಿ ಅವರು ನಿರ್ ನಿರ್ಲಕ್ಷ್ಯವಾಗಿ ಕೆರೆಗಳಿಗೆ ಇವತ್ತು ಆ ಒಂದು ಕೆಮಿಕಲ್ನ ಬಿಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ರೀತಿ ಒಂದು ದೊಡ್ಡ ಇದೊಂದು ಪ್ರಮಾದ, ಇದೊಂದು ದೊಡ್ಡ ಬಹುಜನರ ಮೇಲೆ, ಬಹುಜನರ ಆರೋಗ್ಯದ ಮೇಲೆ, ಇವತ್ತು ಪ್ರಾಣಿ ಪಕ್ಷಿಗಳ ಆರೋಗ್ಯದ ಮೇಲೆ ಒಂದು ದೊಡ್ಡ ದುಷ್ಪರಿಣಾಮವನ್ನು ಬೀರ್ತಕ್ಕಂಥ ಹಿನ್ನೆಲೆ ಇರ್ತದ್ರಿಂದ ಇವತ್ತು ಹಲವಾರು ರೀತಿಯಲ್ಲಿ ಏನು ಈ ನಮ್ಮಲ್ಲಿ ವೈರಸ್ಗಳು ಇವತ್ತು ಹರಡಿ ಏನು ಎಚ್ ಒನ್ನು ಎನ್ ಒನ್ನು ಈ ಕೋವಿಡ್ಡು ಯಾವ ರೀತಿ ಇವತ್ತು ಹಲವಾರು ಸಾಂಕ್ರಾಮಿಕ ರೋಗಗಳಾಡಿ ಮನುಕುಲದ ಮೇಲೆ ಯಾವ ರೀತಿ ಹಿಂದೆಲ್ಲ ದುಷ್ಪರಿಣಾಮಗಳು ಆಯಿತೋ ಅದೇ ರೀತಿ ಈ ಒಂದು ಏನು ಕಂಪನಿಯ ತ್ಯಾಜ್ಯಗಳು ಕೂಡ, ಕೆಮಿಕಲ್ ತ್ಯಾಜ್ಯಗಳು ಕೂಡ ಇವತ್ತು ಈ ಕೆರೆಗಳಿಗೆ ಬರೋದ್ರಿಂದ ಈ ಕೆರೆಯ ನೀರನ್ನು ನಾವು ಬಳಸ್ತಕ್ಕಂಥವ್ರು ಎಚ್ಚರಿಕೆಯಾಗಿ ನಾವು ಈ ಕೆರೆಯ ನೀರನ್ನು ಬಳಸ್ಕೋಬೇಕಾಗ್ತತೆ. ಮತ್ತು ಆ ಕಂಪ್ನಿಗಳು ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಆ ಆ ಒಂದು ನಿರ್ಲ ತ್ಯಾಜ್ಯದ ಕೆಮಿಕಲ್ಗಳನ್ನು ಈ ಒಂದು ಕೆರೆಗಳಿಗೆ ಬಿಡದಂತಹ ರೀತಿಯಲ್ಲಿ ಮುನ್ನೆಚ್ಚರಿಕೆಯಾಗಿ ಆ ಕಂಪ್ನಿಗಳ ವಿರುದ್ಧ ಎಚ್ಚರಿಕೆಯನ್ನು ವಹಿಸಿ ಇದ್ರ ಬಗ್ಗೆ ಸಂಬಂಧಪಟ್ಟಂತಹ ಏನು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ನಿರ್ದಾಕ್ಷಿಣ್ಯವಾಗಿ ಗಮನವನ್ನು ಹರಿಸಿ ಅಲ್ಲಿ ಏನು ಆ ಎಚ್ಚರಿಕೆಯಾಗಿ ಅಲ್ಲಿ ಯಾವ ರೀತಿ ಅದನ್ನು ತ್ಯಾಜ್ಯವನ್ನು ವಿಲೇವಾರಿ ಮಾಡಬೇಕು ಎಂಬ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಅವ್ರ ಮೇಲೆ ತೆಗೆದುಕೊಳ್ಬೇಕು ಎಂಬ ಒಂದು ಅಂಶವನ್ನು ಮತ್ತು ಆ ಒಂದು ವಿಚಾರದ ಬಗ್ಗೆ ನಮ್ಮ ತಾಲೂಕು ಆಡಳಿತ ಕೂಡ ಕೂಡ ಎಚ್ಚರಿಕೆಯನ್ನು ವಹಿಸಬೇಕಾಗ್ತೈತೆ ಅಂತ ನಾನು ವಿನಂತಿಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಏನು ಈ ದಿನ ತಮ್ಮ ಹತ್ರ ಹೇಳೋ ಅಂಥ ವಿಚಾರ ಏನಂದರೆ, ನಮ್ಮ ಸಿರಾ ತಾಲೂಕು ಗಡಿ ತುಮಕೂರು ಗ್ರಾಮಾಂತರದಿಂದ ಸ್ಟಾರ್ಟ್ ಆಗೋಂಥ industrialarea Vasanthanarsapura ಏರಿಯಾದಿಂದ ನಮ್ಮ ತಾಲೂಕಿಗೆ ತುಂಬ ಏನಂದರೆ ಕೆಮಿಕಲ್ ನೀರನ್ನು ನಮ್ಮ ದೊಡ್ಡಹಳ್ಳಕ್ಕೆ ಪ್ರವೇಶ ಮಾಡ್ತಿದ್ದು. ಯಾವ ಥರ ಅಂದರೆ ಈಗ ನೆಲ್ಲಾಳ ಕೆರೆಗೆ ಬರುತ್ತೆ ಆ ಕೆಮಿಕಲ್ ನೀರು, ಅಲ್ಲಿಂದ ಸುಮಾರು ಮರಣ ಹೋಮ ನಡೆದೋಗಿದೆ. ಮೀನಿರ್ಬೋದು, ದನ ಕರು ಇರ್ಬೋದು, ಪ್ರಾಣಿ ಪಕ್ಷಿಗಳು ಇರ್ಬೋದು. ಇದನ್ನು ಗಮನದಲ್ಲಿಟ್ಕೊಂಡು ಏನು ಸಂಬಂಧಪಟ್ಟ ಇಲಾಖೆಯವರು ದಯಮಾಡಿ ಆ ನೀರು, ಕಲುಷಿತ ನೀರು ನಮ್ಮ ಹುಂಜನಾಳ ಗ್ರಾಮದ ಮುಖಾಂತರ ಕಳ್ಳಂಬೆಳ್ಳ ಕೆರೆ, ಸಿರಾ ಕುಡಿಯೋ ನೀರು ಹಾಗೂ ಮದಲೂರು ಕೆರೆಗೆಲ್ಲ ಸೇರ್ತಾಯಿದ್ದು, ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಸೂಕ್ತ ಕ್ರಮ ತೆಗೆದುಕೊಂಡು ಖಂಡಿತ ಆ ಯಾರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಮಿಕಲ್ಲು ಫ್ಯಾಕ್ಟ್ರಿನವ್ರು ಇದ್ದಾರೋ ಪತ್ತೆ ಹಚ್ಚಿ ಅವ್ರನ್ನ ಬೇರೆ ಕಡೆ ಎಲ್ಲಾದ್ರೂ ಅದನ್ನು ಸೇಫ್ಟಿಯಾಗಿ ಇಟ್ಟು, ಇಲ್ಲ ಬರ್ನ್ ಮಾಡೋ ಅಂಥದ್ದು, ಇಲ್ಲ ಗುಂಡಿ ತೆಗೆದು ಮುಚ್ಚಿ ಅದನ್ನು ಎಲ್ಲಿಗೆ ಬೇರೆ ಪರಿಸರಕ್ಕೆ ಹಾನಿ ಆಗದ ರೀತಿಯಲ್ಲಿ ತಾವೆಲ್ಲ ನೋಡ್ಕೋಬೇಕು ಅಂತ ಹೇಳ್ತಾ ತಮ್ಮ ಗಮನಕ್ಕೆ ತರ್ತಾಯಿದ್ದೀನಿ. ಧನ್ಯವಾದಗಳು.
ತುಮಕೂರು ತಾಲೂಕು ಕೋರಾ ಹೋಬಳಿ ವಸಂತನರಸಾಪುರ industrialarea ಏನಿದೆ, ಅಲ್ಲಿ ಕೆಲವು ಕಂಪ್ನಿಗಳು ಕಲುಷಿತ ನೀರನ್ನು ನೇರವಾಗಿ ಕೆರೆಗಳಿಗೆ ಬಿಡತಕ್ಕಂಥ ಕೆಲಸ ಆಗ್ತಾಯಿದೆ. ಆ ಕೆರೆಗಳಿಗೆ ಬಿಟ್ಟಂಥ ನೀರಿನಿಂದ ಅಲ್ಲೇನು ಜಲಚರಗಳು ಇದ್ದಾವೆ ಅವು ಸಂಪೂರ್ಣವಾಗಿ ಸತ್ತು ಸುಮಾರು ಸಾವಿರ ಲಕ್ಷಾಂತರ ಅದರಲ್ಲಿ ಜಲಚರಗಳು ಸತ್ತು ತೇಲ್ತಾ ಇದ್ದಾವೆ. ಈ ಈ ಕೆರೆ ತುಂಬಿದ ನಂತರ ನೆಲಾಳ್ ಮಾರ್ಗವಾಗಿ ಹುಂಜನಾಳ್ ಮುಖಾಂತರ ಶಿರ ಕಳ್ಳಂಬೆಳ್ಳ, ಶಿರಾ ಮತ್ತು ಮದಲೂರು ಕೆರೆಗೆ ಹರಿಯುತ್ತದೆ.
ಕೆ ಎನ್ ಆರ್ ಅಭಿಮಾನಿಗಳಿಗಿದೆ, ಖಂಡಿತ ನಾವು ಈಡೇರಿಸ್ಕೊಂತೀವಿ.
ಮತ್ತು ಈ ಕೆರೆಗಳಿಂದ ಈ ಕೆರೆಗಳಿಂದ ಬೆಳೆಗಳಿಗೆ ಹಾಯಿಸಿದಂಥ ನೀರು ನೀರಿನಿಂದ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗ್ತಾ ಇದ್ದಾವೆ.
ಕೆ ಎನ್ ಆರ್ ಮುಂದಿನ ನವೆಂಬರಲ್ಲಿ ಏನು ಪುನರ್ರಚನೆ ಆಗುತ್ತೆ, ಅವಾಗ ಹಂಡ್ರೆಡ್ ಪರ್ಸೆಂಟು ಅವರು ಮಂತ್ರಿಯಾಗೇ ಆಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೀವಿ.
ಯಾವ ಥರ ಅಂದರೆ ಎಲ್ಲ ಅರಿಶಿಣಾಗ್ಬಿಟ್ಟು ಎಲ್ಲ ಒಣ ಸಂಪೂರ್ಣ ಒಣಗೋಗ್ತಾ ಇದ್ದಾವೆ. ಈ ಇದನ್ನು ಈ ನಮ್ಮ ನೆಲಾಳ್ ನೆಲಾಳ್ ಕೆರೆ ಅದು ಅಷ್ಟೇ ಕೆರೆಯಿಂದ ಹಿಂಭಾಗದ ತೋಟಗಳು ಸಂಪೂರ್ಣವಾಗಿ ನಾಶ ಆಗಿದ್ದಾವೆ. ಇದನ್ನು ಕೂಡಲೇ ತಾ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಕ್ರಮ ಕೈಗೊಂಡು ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸುತ್ತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.